Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರುವುದಾದಂಥ ಸಂಭವನೀಯ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T E T, G P S T R ಮತ್ತು ಎಚ್ ಎಸ್ ಟಿ ಆರ್ನಲ್ಲಿ ಈ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಈಗಾಗಲೇ ಈ ಹಿಂದೆ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ರೆ ವಿಡಿಯೋನ ಸ್ಕಿಪ್ ಮಾಡದ ಕೊನೆ ತನಕ ನೋಡ್ರಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ನಾನು ಒಂದರಿಂದ ನೂರ ನಲವತ್ತು ಪ್ರಶ್ನೆಗಳನ್ನ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಅದರ ಲಿಂಕನ್ನು ಈ ವಿಡಿಯೋದ ಎಂಡಲ್ಲಿ ಅಂದ್ರೆ ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ನೋಡ್ಬೋದು ಅಂತ ಹೇಳ್ತೀನಿ. ಹಾಗಾದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೂರ ನಲವತ್ತೊಂದನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಮೃದ್ವಸ್ಥಿ ಕಂಡು ಬರದ ಭಾಗ. ಆಪ್ಷನ್ ಎ ಕಿವಿಯ ಹಾಲೆ ಮತ್ತು ಕಿವಿಯ ಮೇಲ್ಭಾಗ, ಆಪ್ಷನ್ ಬಿ ತಲೆಯ ಬುರುಡೆ, ಆಪ್ಷನ್ ಸಿ ದೇಹದ ಕೀಲುಗಳು, ಆಪ್ಷನ್ ಡಿ ಮೂಗಿನ ಮುಂಭಾಗ. ಇಲ್ಲಿ ಇಲ್ಲೊಂದು ವರ್ಡ್ ಮೃದ್ವಸ್ಥಿ ಅಂತ ಬಂತ ನೋಡ್ರಿ. ಹಾಗಾದ್ರೆ ನಮ್ಮ ದೇಹದಲ್ಲಿ ಮೃದ್ವಸ್ಥಿ ಕಂಡು ಬರದ ಭಾಗ ಅಂತ ಕೇಳಿದಾರೆ. ಇಲ್ಲಿ ಮೃದ್ವಸ್ಥಿ ಅಂದ್ರೆ ನೋಡೋದಾದ್ರ ಸಾಮಾನ್ಯವಾಗಿ ದೇ ನಮ್ಮ ದೇಹದ ದೇಹದಲ್ಲಿ ಏನ್ ಮಾಡ್ತಾರೆ, ಕೆಲವೊಂದು ಭಾಗಗಳಿಗೆ ಅಂದ್ರ ಕೆಲವೊಂದು ಮೃದುವಾದ ಭಾಗಗಳಿಗೆ ಏನ್ ಮಾಡ್ತೈತಿ ಅದು ಆಧಾರ ಕೊಡ್ತೈತಿ, ಜೊತೆಗೆ ಆಕಾರ ಕೊಡೋದ್ರ ಜೊತೆಗೆ ಏನ್ ಮಾಡ್ತೈತಿ ಅಂದ್ರೆ ಇದು ಅದನ್ನ ನಾವು ಮುರಿದ್ರ ಅಥವಾ ಮಡ್ಚಿದ್ರ ಅದೇನಾಗಂಗಿಲ್ಲ, ಮಡ್ಸ್ ಅಂದ್ರ ಮುರಿಯಂಗಿಲ್ಲ ಅಂತ ಒಂದು ಘನರೂಪದ ಒಂದ ಕಾರ್ಟಿಲೇಜ್ ಅಥವಾ ಒಂದು ಭಾಗ ಅಂತ ಹೇಳ್ಬೋದು. ಅದ್ ನಮ್ಮ ದೇಹದಾಗ ಎಲ್ಲಿ ಕಂಡು ಬರಂಗಿಲ್ಲ ಅಂತ ಕೇಳಿದಾರ. ಹಾಗಾದ್ರೆ ಇದಕ್ಕೆ ನೋಡ್ರಿ, ಆಪ್ಷನ್ ಎ ಕಿವಿಯ ಹಾಲೆ ಮತ್ತು ಕಿವಿಯ ಮೇಲ್ಭಾಗ, ಆಪ್ಷನ್ ಬಿ ತಲೆಯ ಬುರುಡೆ, ಆಪ್ಷನ್ ಸಿ ದೇಹದ ಕೀಲುಗಳು, ಆಪ್ಷನ್ ಡಿ ಮೂಗಿನ ಮುಂಭಾಗ. ಹೌದಾ? ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಕಂಡು ಬರದ ಕೇಳಿದಾರ, ಕಂಡು ಬರುವಂತಲ್ಲ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತಲೆಯ ಬುರುಡೆ. Option B is right answer. ಸಾಮಾನ್ಯವಾಗಿ ನೋಡಿ ಕಿವಿಯ ಹಾಲೆ ಮತ್ತು ಕಿವಿಯ ಮೇಲ್ಭಾಗ ಅಂತ ಮಡ್ಚಿದ್ರೆ ನೋಡಿ ಅಲ್ಲಿ ಗಟ್ಟಿ ಅನಿಸ್ತೈತಿ ನಮ್ಗೆ, ಅದರಲ್ಲಿ ಮೂಳೆ ಇಲ್ಲ. ಮತ್ತ ಮೂಗಿನ ಮುಂಭಾಗದಾಗ ನೋಡ್ರಿ ಅದು ಹಂಗ ಅದು, ಮತ್ತೆ ದೇಹದ ಕೀಲ ಕೂಡ ಏನಂತೀವಿ ಮೃದ್ವಸ್ಥಿ ಎಲ್ಲ ಕಡೆ ಅದಾವ. ತಲೆಯ ಬುರುಡೆದಾಗ ಮೃದ್ವಸ್ಥಿಯಲ್ಲಿ ಮೂಳೆಗಳದಾವ. ಹಾಗಾದ್ರ ನೂರ ನಲವತ್ತೆರಡನೇ ಪ್ರಶ್ನೆ, ಪ್ರಚನ ಶಕ್ತಿ ಮತ್ತು ಚಲನ ಶಕ್ತಿಯ ಒಟ್ಟು ಮೊತ್ತ. ಆಪ್ಷನ್ ಎ ಉಷ್ಣ ಶಕ್ತಿ, ಆಪ್ಷನ್ ಬಿ ವಿದ್ಯುತ್ ಶಕ್ತಿ, ಆಪ್ಷನ್ ಸಿ ರಾಸಾಯನಿಕ ಶಕ್ತಿ, ಆಪ್ಷನ್ ಡಿ ಯಾಂತ್ರಿಕ ಶಕ್ತಿ. ಇಲ್ಲಿ ಸಾಮಾನ್ಯವಾಗಿ ಪ್ರಚನ ಶಕ್ತಿ ಅಂದ್ರ ಯಾವ ವಸ್ತು ತನ್ನ ಸಂಗ್ರಹಣೆಯಿಂದ ಪಡ್ಕೊಳ್ಳುವಂತ ಶಕ್ತಿಯನ್ನ ನಾವು ಅಂತೀವಿ ಪ್ರಚನ ಶಕ್ತಿ ಅಂತೀವಿ. ಯಾವ ವಸ್ತು ತನ್ನ ಚಲನೆಯಿಂದ ಪಡೆದುಕೊಳ್ಳುವಂತ ಶಕ್ತಿಯನ್ನ ನಾವು ಚಲನ ಶಕ್ತಿ ಅಂತೀವಿ. ಹಾಗಾದ್ರೆ ಇಲ್ಲಿ ಪ್ರಚನ ಶಕ್ತಿ ನಾವು ಇಂಗ್ಲಿಷ್ನಾಗ ಪೊಟೆನ್ಷಿಯಲ್ ಎನರ್ಜಿ ಅಂತೀವಿ. ಹಾಗಾದ್ರೆ ಇದನ್ನೇನ್ ಏನ್ ಬರಿಬೋದು, P equal to M G H ಅಂತ ಬರಿಬೋದು. ಹೌದಾ? ಹಾಗಾದ್ರೆ ಚಲನ ಶಕ್ತಿಯನ್ನ ಕೆ ಕೈನೆಟಿಕ್ ಎನರ್ಜಿ ಅಂತೀವಿ. K is equal to half M V square. ಹಾಗಾದ್ರೆ ಇವೆರಡೂ ಹತ್ರ ಮೊತ್ತ, ಇವೆರಡು ಕೂಡ್ಸಾಗ ಏನ್ ಮೊತ್ತ ಬರ್ದಿಲ್ಲ ಅದನ್ನ ಏನಂತ ಏನ್ ಅಂತಾರ ಅಂತ ನೋಡಿದ್ರ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಾಂತ್ರಿಕ ಶಕ್ತಿ ಅಂತ ಹೇಳ್ಬೋದು. Option D is a right answer. ಮುಂದಿನ ಪ್ರಶ್ನೆ ನೂರ ನಲವತ್ಮೂರನೇ ಪ್ರಶ್ನೆ, ಪರಮಾಣುವಿನ ರಚನೆಯ ಮಾದರಿಯನ್ನು ಪ್ರಸ್ತಾಪಿಸಿದ ಮೊದಲ ವಿಜ್ಞಾನಿ. Option A Niels Bohr, option B Dalton, option C Rutherford, option D J J Thomson. ಹೌದಾ? ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡಿ, ಪರಮಾಣುವಿನ ರಚನೆಯ ರಚನೆಯ ಮಾದರಿಯನ್ನು ಪ್ರಸ್ತಾಪಿಸಿದ ಮೊದಲ ವಿಜ್ಞಾನಿ ಯಾರಂತ ನೋಡಿದ್ರ option D J J Thomson ಅಂತ ಹೇಳ್ಬೋದು. Option D is a right answer. ಹಾಗಾದ್ರೆ ನೀಲ್ ನೀಲ್ಸ್ ಬೋರ್ ಅವ್ರು ಏನ್ ಹೇಳ್ತಾರಂದ್ರ ಪರಮಾಣು ಬೀಜ ಪರಮಾಣು ಬೀಜದ ಸುತ್ತ ಎಲೆಕ್ಟ್ರಾನ್ಗಳ ಏನ್ ಮಾಡ್ತಾವಂದ್ರ ಅದ್ರ ಎಲೆಕ್ಟ್ರಾನ್ ಅದ್ರ ಸುತ್ತ ಸುತ್ತಾವ ಅಂತ ಹೇಳ್ತಾರ. ಇದನ್ನ ಹೇಳಿದವ್ರು ಯಾರಂದ್ರ ನೀಲ್ಸ್ ಬೋರ್. ಅದ್ರ ನಾವು ಕೆ ಎಲ್ ಎಂ ಎನ್ ಅಂತ ನೋಡ್ರಿ, ಕೆ ಎಲ್ ಎಂ ಎನ್ ಇದನ್ನ ನಾವ್ ಏನ್ ಮಾಡ್ತೀವಿ, ಇದ್ರ ಇದು ಎಲೆಕ್ಟ್ರಾನ್ ಗರಿಷ್ಠ ವಿನ್ಯಾಸದ ಗರಿಷ್ಠ ಸಂಖ್ಯೆ ಕನಿಷ್ಠ ಸಂಖ್ಯೆ ನಾವು ಇದ್ರ ಮೂಲಕ ನಾವು ಕಂಡುಹಿಡಿತೀವಿ. ಇದನ್ನ ಹೇಳ್ಕೊಟ್ಟವ್ರು ಯಾರಂದ್ರ ನೀಲ್ಸ್ ಬೋರ್ ಅಂತ ಹೇಳ್ಬೋದು. ಹಾಗಾದ್ರೆ ಈ ಡಾಲ್ಟನ್ ಅವ್ರು ಏನ್ ಮಾಡಿದಾರಂತ ಕಂಡುಹಿಡಿದ ಅಂತ ನೋಡಿದ್ರ ಪರಮಾಣು ಒಂದು ಅವಿಭಾಜ್ಯ ಕಣ ಅಂತ ಹೇಳಿದಾರ. ಪರಮಾಣು ಒಂದು ಅವಿಭಾಜ್ಯ ಕಣ ಅಂತ ಯಾರು ಹೇಳಿದಾರ ಅಂತ ನೋಡೋದಾದ್ರ ಅದು ಡಾಲ್ಟನ್ ಅಂತ ಹೇಳ್ಬೋದು. ಪರಮಾಣು ಒಂದು ಅವಿಭಾಜ್ಯ ಕಣ, ಹೌದಾ? ನೆಕ್ಸ್ಟ್ ಈ ರುದರ್ಫೋರ್ಡ್ ಅವ್ರು ಏನ್ ಕಂಡುಹಿಡಿದಾರ ಅಂತ ನೋಡಿದ್ರ ಇವ್ರು ಪ್ರೋಟಾನ್ ಅನ್ನು ಕಂಡುಹಿಡಿದಾರ ನೋಡ್ರಿ. ಪ್ರೋಟಾನ್ ಕಂಡುಹಿಡಿದವ್ರು ಯಾರಂತ ನೋಡಿದ್ರ ರುದರ್ಫೋರ್ಡ್ ಅವರ. ಜೆ ಜೆ ಥಾಮ್ಸನ್ ಅವ್ರು ಏನ್ ಕಂಡುಹಿಡಿದ ಅಂದ್ರ ಎಲೆಕ್ಟ್ರಾನ್. ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿದವ್ರು ಯಾರ? ಜೆ ಜೆ ಥಾಮ್ಸನ್ ಅಂತ ಹೇಳ್ಬೋದು. ಹಾಗಾದ್ರೆ ಪರಮಾಣುವಿನ ರಚನೆಯ ಮಾದರಿಯನ್ನ ಪ್ರಸ್ತಾಪಿಸಿದ ಮೊದಲ ವಿಜ್ಞಾನಿ ಯಾರಂತ ನೋಡಿದ್ರ ಜೆ ಜೆ ಥಾಮ್ಸನ್. ಡಾಲ್ಟನ್ ಅವರ ಪರಮಾಣು ಒಂದು ಅವಿಭಾಜ್ಯ ಕಣ ಅಂತ ಹೇಳಿದಾರ. ಕನ್ಫ್ಯೂಸ್ ಆಗ್ಬೇಡ್ರಿ. ನೆಕ್ಸ್ಟ್ ಇದು ಅರ್ಥ ಆಯ್ತು ಅನ್ಕೊಂಡಿದೀನಿ. ಮುಂದಿನ ಪ್ರಶ್ನೆ, ಗ್ರಹಗಳ ಚ ನೂರ ನಲವತ್ನಾಲ್ಕನೇ ಪ್ರಶ್ನೆ, ಗ್ರಹಗಳ ಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Option A Johannes Kepler, option B Sir Isaac Newton, option C Michael Faraday, option D Galileo Galilei. ಗ್ರಹಗಳ ಚಲನೆಯನ್ನು ಕಂಡುಹಿಡಿದಂತ ವಿಜ್ಞಾನಿ ಯಾರಂತ ನೋಡೋದಾದ್ರ ಆಪ್ಷನ್ ಎ ಜೋಹಾನ್ಸ್ ಕೆಪ್ಲರ್ ಅವರ ಗ್ರಹಗಳ ಚಲನೆ ನಿಯಮವನ್ನು ಕಂಡುಹಿಡಿದಾರ. ಹಾಗಾದ್ರೆ ಸರ್ ಐಸಾಕ್ ನ್ಯೂಟನ್ ಅವ್ರು ಏನ್ ಕಂಡುಹಿಡಿದಾರ ಅಂದ್ರ ಗ್ರಾವಿಟೇಷನಲ್ ಫೋರ್ಸ್ ಅಂದ್ರೆ ಗುರುತ್ವ ಗುರುತ್ವಾಕರ್ಷಣೆ ಕಂಡುಹಿಡಿದವ್ರು ಯಾರಂದ್ರ ಹೇಳಿದ್ರ ಸರ್ ಐಸಾಕ್ ನ್ಯೂಟನ್ ಅವ್ರು ಹೇಳಿದಾರ. ಮೈಕಲ್ ಫ್ಯಾರಡೆ ಏನ್ ಕಂಡುಹಿಡಿದಾರ ಅಂತ ನೋಡಿದ್ರ ಡೈನಮೋ ನೋಡ್ರಿ. ಡೈನಮೋ ಕಂಡುಹಿಡಿದವ್ರು ಯಾರಂದ್ರ ಮೈಕಲ್ ಫ್ಯಾರಡೆ. ಜೊತೆಗಿನ ವಿದ್ಯುತ್ ಕಾಂತೀಯ ಪ್ರೇರಣೆಯನ್ನು ಕೂಡ ಕಣ್ ಪಿತಾಮಹ ಅಂತ ಕೂಡ ಅಂತಾರೆ ಇವ್ರನ್ನ. ವಿದ್ಯುತ್ ಕಾಂತೀಯ ಪ್ರೇರಣೆಯ ಪಿತಾಮಹ ಅಂತ ಯಾರನ್ನ ಕರೀತಾರ ಅಂದ್ರ ಮೈಕಲ್ ಫ್ಯಾರಡೆ ಅವ್ರನ್ನ ಕರೀತಾರ, ಹೌದಾ? ನೆಕ್ಸ್ಟ್ ಈ ಗೆಲಲಿಯೋ ಗೆಲಲಿ ಏನ್ ಕಂಡುಹಿಡಿದಾರ ಅಂದ್ರ ಟೆಲಿಸ್ಕೋಪ್ ಕಂಡುಹಿಡಿದಾರ ನೋಡ್ರಿ. ಟೆಲಿಸ್ಕೋಪ್ ಟೆಲಿಸ್ಕೋಪ್ ಕಂಡುಹಿಡಿದವರ ವಿಜ್ಞಾನಿ ಯಾರಂತ ಕೇಳ್ಬೋದು ಮುಂಬರುವ ಎಕ್ಸಾಮ್ ಅಲ್ಲಿ. ಅಥವಾ ಥರ್ಮಾಮೀಟರ್ನು ಕೂಡ ಇವ್ರು ಏನ್ ಮಾಡಿದಾರ ಕಂಡುಹಿಡಿದಾರ. ಥರ್ಮಾಮೀಟರ್ ಥರ್ಮಾಮೀಟರ್ ಕಂಡುಹಿಡಿದವ್ರು ಯಾರಂತ ಮುಂಬರುವ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಟೆಲಿಸ್ಕೋಪ್ ಮತ್ತು ಥರ್ಮಾಮೀಟರ್ ಕಂಡುಹಿಡಿದಾರ ಗೆಲಲಿಯೋ ಗೆಲಲಿ. ಹಾಗಾದ್ರೆ ಗ್ರಹಗಳ ಚಲನೆಯನ್ನು ಕಂಡುಹಿಡಿದವ್ರು ಯಾರಂತ ನೋಡಿದ್ರೆ ಜೋಹಾನ್ಸ್ ಕೆಪ್ಲರ್. ಜೋಹಾನ್ಸ್ ಕೆಪ್ಲರ್ ಮೂರು ಗ್ರಹಗಳ ಕುರಿತ ಮೂರು ನಿಯಮಗಳನ್ನ ಮಾಡಿದಾರ. ಆ ಒಂದನೇ ನಿಯಮವನ್ನ ಕಕ್ಷೆಗಳ ನಿಯಮ ಅಂತೀವಿ, ಎರಡನೇ ನಿಯಮವನ್ನ ಕ್ಷೇತ್ರದ ನಿಯಮ ಅಂತೀವಿ, ಮೂರನೇ ನಿಯಮವನ್ನ ಅವಧಿಯ ನಿಯಮ ಅಂತೀವಿ. ನೆಕ್ಸ್ಟ್ ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ನಲವತ್ತೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಲೋಹಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಗುರುತಿಸಿ. ಆಪ್ಷನ್ ಎ ಲೋಹಗಳ ಮೇಲೆ ಗಾಳಿ ಮತ್ತು ತೇವಾಂಶ ಯಾವುದೇ ಪ್ರಭಾವ ಬೀರುವುದಿಲ್ಲ. ಆಪ್ಷನ್ ಬಿ ಸಾಮಾನ್ಯವಾಗಿ ಲೋಹಗಳು ಹೊಳಪನ್ನು ಹೊಂದಿರುವುದಿಲ್ಲ. ಆಪ್ಷನ್ ಸಿ ಕೊಠಡಿ ಉಷ್ಣತೆಯಲ್ಲಿ ಕೆಲವು ಲೋಹಗಳು ಅನಿಲ ಸ್ಥಿತಿಯಲ್ಲಿರುತ್ತವೆ. ಆಪ್ಷನ್ ಡಿ ಕೆಲವು ಲೋಹಗಳ ಮೇಲೆ ಗಾಳಿ ಮತ್ತು ತೇವಾಂಶ ಪ್ರಭಾವ ಬೀರುತ್ತವೆ. ಇಲ್ಲಿ ಲೋಹಕ್ಕೆ ಸಂಬಂಧಪಟ್ಟಂತ ಸರಿಯಾದ ಹೇಳಿಕೆಯನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಂದ್ರೆ ಕೆಲವು ಲೋಹಗಳ ಮೇಲೆ ಅಂದ್ರೆ ಗಾಳಿ ಮತ್ತು ತೇವಾಂಶ ಪ್ರಭಾವ ಬೀರ್ತಾವ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ option D is a right answer ಅಂತ ಹೇಳ್ಬೋದು. ನೆಕ್ಸ್ಟ್ ನೂರ ನಲವತ್ತಾರನೇ ಪ್ರಶ್ನೆ, ಬೀಜಗಳು ಸಸ್ಯಗಳಾಗಿ ಬೆಳೆಯುವ ಸಂದರ್ಭದಲ್ಲಿ ಅವುಗಳ ಮೇಲೆ ಪರಿಣಾಮ ಬೀರುವ ಅಜೈವಿಕ ಅಂಶಗಳು ಯಾವುವು? ನೋಡ್ರಿ, ಆಪ್ಷನ್ ಎ ಸೂರ್ಯನ ಬೆಳಕು, ಆಪ್ಷನ್ ಬಿ ನೀರು ಮತ್ತು ಗಾಳಿ, ಆಪ್ಷನ್ ಸಿ ಉಷ್ಣ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸಾಮಾನ್ಯವಾಗಿ ಬೀಜಗಳು ಸಸ್ಯಗಳಾಗಿ ಬೆಳೆಯುವಂತ ಸಂದರ್ಭದಲ್ಲಿ ಅವುಗಳ ಮೇಲೆ ಪರಿಣಾಮ ಬೀರುವಂತ ಅಜೈವಿಕ ಅಂಶಗಳು ಯಾವಂತ ಕೇಳಿದಾರೆ. ಜೈವಿಕ ಅಂಶಗಳಂದ್ರ ನೀ ಜೀವಿ ಇರುವಂತ ವಸ್ತು ಅಂತ ಹೇಳ್ಬೋದು ನಾವು, ಜೀವ ಇರುವಂತ ಜೀವಿಗಳು ಅಂತ ಹೇಳ್ಬೋದು. ಹಾಗಾದ್ರೆ ಅಜೈವಿಕ ಅಂದ್ರೆ ನಿರ್ಜೀವಿಗಳು ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಬೀಜಗಳು ಸಸ್ಯಗಳಾಗಿ ಬೆಳೆಯುವಂತ ಸಂದರ್ಭದಲ್ಲಿ ಅದ್ರ ಮೇಲೆ ಪರಿಣಾಮ ಬೀರುವಂತ ಅಜೈವಿಕ ಅಂಶಗಳು ಯಾವ್ಯಾವ ಬರ್ತಾವ ಅಂತ ನೋಡಿದ್ರ ಇಲ್ಲಿ ಸೂರ್ಯನ ಬೆಳಕು ಬೇಕಾ, ಬೀಜದ ಸಸ್ಯ ಏನ್ ಬೇಕು ನಮ್ಗ ಸೂರ್ಯನ ಬೆಳಕು ಬೇಕಾ, ಗಾಳಿ ಮತ್ತು ನೀರು ಬೇಕಾ, ಉಷ್ಣ ಬೇಕಾ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. Option D is a right answer. ಮುಂದಿನ ಪ್ರಶ್ನೆ ನೋಡೋಣ, ನಲವತ್ತೇಳನೇ ಪ್ರಶ್ನೆ, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ ಎಷ್ಟಿರುತ್ತದೆ? ಆಪ್ಷನ್ ಎ ಜೀರೋ ಡಿಗ್ರಿಯಿಂದ hundred degree Celsius, option B minus ten ಡಿಗ್ರಿಯಿಂದ minus ten degree ಸೆಲ್ಸಿಯಸ್ನ one ten degree Celsius, option C thirty thirty six degree ಸೆಲ್ಸಿಯಸ್ನಿಂದ thirty seven degree Celsius, option D thirty five degree ಸೆಲ್ಸಿಯಸ್ನಿಂದ forty two degree Celsius. ಹಾಗಾದ್ರೆ ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿ ಸಾಮಾನ್ಯವಾಗಿ ಎಷ್ಟು ಇರ್ತೈತೆ ಅಂತ ನೋಡಿದ್ರ ಮೈನಸ್ ಟೆನ್ ಡಿಗ್ರಿ ಸೆಲ್ಸಿಯಸ್ದಿಂದ ಹಂಡ್ರೆಡ್ ಒನ್ ಟೆನ್ ಡಿಗ್ರಿ ಸೆಲ್ಸಿಯಸ್ ವರೆಗೂ ಇರ್ತೈತಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option B is a right answer ಅಂತ ಹೇಳ್ಬೋದು. ಇದ ಪ್ರಯೋಗಶಾಲಾ ತಾಪಮಾಪಕ, ಪ್ರಯೋಗಶಾಲಾ ತಾಪಮಾಪಕ, ಹೌದಾ? ನೆಕ್ಸ್ಟ್ ಹಾಗಾದ್ರ ವೈದ್ಯಕೀಯ ತಾಪಮಾಪಕ ಎಷ್ಟು, ಅದ್ರ ವ್ಯಾಪ್ತಿ ಎಷ್ಟು ಇರ್ತೈತೆ ಅಂತ ನೋಡೋದ್ರ ತರ್ಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ ಇಂದ forty forty two degree Celsius. ಇದ ವೈದ್ಯಕೀಯ ತಾಪಮಾಪಕ ನೋಡ್ರಿ, ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ, ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಎಷ್ಟೈತೆ ಅಂದ್ರ ತರ್ಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ ಇಂದ ಫೋರ್ಟಿ ಟೂ ಡಿಗ್ರಿ ಸೆಲ್ಸಿಯಸ್. ಇವೆರಡು ಕನ್ಫ್ಯೂಸ್ ಆಕ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊರಿ. ಜೀರೋ ಡಿಗ್ರಿನ ನೀರಿನ ಘನೀಕರಿಸುವ ಬಿಂದು, ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ನೀರಿನ ಕುದಿಯುವ ಬಿಂದು ಅಂತ ಹೇಳ್ಬೋದು ನಾವು ಇದ್ರ ಮೂಲಕ. ನೆಕ್ಸ್ಟ್ ನೂರ ನಲವತ್ತೆಂಟನೇ ಪ್ರಶ್ನೆ, ವೃಕ್ಷಗಳಿಗೆ ಹೋಲಿದರೆ ಹೋಲಿಸಿದರೆ ಮೂಲಿಕೆಗಳ ಕಾಂಡದ ವಿಶಿಷ್ಟ ಲಕ್ಷಣ ಯಾವುದು? ಆಪ್ಷನ್ ಎ ಗಟ್ಟಿಯಾದ ಮತ್ತು ಎತ್ತರವಾಗಿರುತ್ತವೆ, ದುರ್ಬಲ ಮತ್ತು ಆಧಾರದ ಅಗತ್ಯವಿರುತ್ತದೆ. ಆಪ್ಷನ್ ಸಿ ದಪ್ಪ ಮತ್ತು ಕಂದು ಬಣ್ಣ ಹೊಂದಿರುತ್ತವೆ. ಆಪ್ಷನ್ ಡಿ ತೆಳ್ಳಗೆ ಎಳೆ ಅಥವಾ ಹಸಿರು ಬಣ್ಣ ಮತ್ತು ಹೊಳೆ ಹಸಿರು ಬಣ್ಣ ಹೊಂದಿರುತ್ತವೆ. ಸಾಮಾನ್ಯವಾಗಿ ವೃಕ್ಷಗಳಿಗೆ ಹೋಲಿಸಿದರೆ ಮೂಲಿಕೆಗಳು ಅಂತ ಬರ್ತಾವ. ಮೂಲಿಕೆ ಇದ್ರ ಕಾಂಡದ ವಿಶಿಷ್ಟ ಲಕ್ಷಣ ಏನಂತ ನೋಡಿದ್ರೆ ಇದು ಸಾಮಾನ್ಯವಾಗಿ ತೆಳ್ಳಗಿರ್ತಾವ. ಇವ ಮರ ವೃಕ್ಷಗಳು ಹೆಂಗಿರ್ತಾವ ಅಂದ್ರ ಗಟ್ಟಿ ಇರ್ತಾವ ಮತ್ತೆ ಎತ್ತರನು ಇರ್ತಾವ ಮತ್ತ, ಹೌದಾ? ಮತ್ತ ಇದಕ್ ಸರಿಯಾದ ಉತ್ತರ ಆಪ್ಷನ್ ಡಿ ತೆಳ್ಳಗೆ ಮತ್ತ ಎಳೆ ಅಥವಾ ಮತ್ತು ಹಸಿರು ಬಣ್ಣ ಹೊಂದಿರ್ತವೆ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಗಟ್ಟಿ ಮತ್ತು ಎತ್ತರ ಯಾವ ಕಂಡು ಬರ್ತಾವ ಅಂದ್ರೆ ಇಲ್ಲಿ ವೃಕ್ಷಗಳು ಅಥವಾ ಮರಗಳು ಅಂತ ಹೇಳ್ಬೋದು. ದುರ್ಬಲ ಮತ್ತು ಆಧಾರದ ಅಗತ್ಯ ಅಂದ್ರೆ ಇದು ಸಾಮಾನ್ಯವಾಗಿ ಬಳ್ಳಿಗಳಿಗೆ ನೋಡ್ರಿ, ಬಳ್ಳಿಗಳಿಗೆ ದುರ್ಬಲ ಇರ್ತಾವ ಮತ್ತೆ ಏನಾಗ್ತದೆ ಅದ್ ಅದಕ್ಕೆ ಆಧಾರ ಸಪೋರ್ಟ್ ಕೊಡೋಕ ಇದು ಬೇಕಾಗ್ತೈತಿ. ದಪ್ಪ ಮತ್ತು ಕಂದ ಬಣ್ಣ ಹೊಂದಿರ್ತಾವ ಇವು ಇವು ದೊಡ್ಡ ಮರಗಳು ಅಂತ ಹೇಳ್ಬೋದು. ದೊಡ್ಡ ದೊಡ್ಡ ಮರಗಳು ನೋಡ್ರಿ, ಇವಕ್ಕೂ ಏನಾಗ್ಬೇಕು, ಇವು ದಪ್ಪ ಇರ್ತಾವ ಮತ್ತ ಕಂದು ಬಣ್ಣ ಹೊಂದಿರ್ತಾವ. ಬಾಳ ದೊಡ್ಡ ಮರಗಳಿಂದ ನೋಡು ಅವೆಲ್ಲ ಬಣ್ಣ ಮೇಲಿನ ಬಣ್ಣ ಇರ್ತೈತಿ, ತೊಗಟೆ ಅಂತ ಹೇಳೋದ ಕಂದು ಬಣ್ಣ ಹೊಂದಿರ್ತೈತಿ. ಹಾಗಾದ ಮೂಲಿಕೆಗಳ ಕಾಂಡದ ವಿಶಿಷ್ಟ ಲಕ್ಷಣ ಏನಂತ ನೋಡೋದಾದ್ರೆ ತೆಳ್ಳಗಿರ್ತಾವ ಮತ್ತ ಎಳೆಯ ಅಂತ ಇರ್ತಾವ, ಜೊತೆಗೆ ಅವು ಹಸಿರು ಬಣ್ಣವನ್ನು ಹೊಂದಿರ್ತಾವ.
ಹಾಗಾದ್ರೆ ನೂರ ನಲವತ್ತೆಂಟನೇ ಪ್ರಶ್ನೆ ಸರಿಯಾದ ಉತ್ತರ option D is the right answer. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ನಲವತ್ತೊಂಬತ್ತನೇ ಪ್ರಶ್ನೆ, ಸುಮಾ ಒಣಗಿದ ಮಡಕೆ ಕಾಳನ್ನು ತೆಗೆದುಕೊಂಡು ಅವುಗಳನ್ನು ಇಡೀ ರಾತ್ರಿ ನೀರಿನಲ್ಲಿ ನೆನೆಸಿ ನಂತರ ಮೂರ್ನಾಲ್ಕು ದಿನಗಳ ನಂತರ ರೆಫ್ರಿಜರೇಟರ್ನಲ್ಲಿ ಇಟ್ಟಳು. ಆದರೆ ಅವು ಮೊಳಕೆ ಒಡೆಯಲಿಲ್ಲ. ಇದರಿಂದ ಅವಳು ಕಂಡುಕೊಂಡ ಅಂಶ. ಪ್ರಶ್ನೆ ದೊಡ್ಡದೈತೆ ಅಂತ ಇದು ಮಾಡ್ಬೇಡಿ, ಈಸಿ ಐತಿ. ಹಾಗಾದ್ರೆ ಇದಕ್ಕೆ ಆಪ್ಷನ್ ನೋಡ್ರಿ. ಆಪ್ಷನ್ ಎ ಬೀಜಗಳು ಮೊಳಕೆ ಒಡೆಯಲು ಸೂರ್ಯನ ಬೆಳಕು ಅವಶ್ಯಕ. ಆಪ್ಷನ್ ಬಿ ಬೀಜಗಳು ಮೊಳಕೆ ಒಡೆಯಲು ನೀರು ಅವಶ್ಯಕ. ಆಪ್ಷನ್ ಸಿ ಬೀಜಗಳು ಮೊಳಕೆ ಒಡೆಯಲು ಉಷ್ಣ ಅವಶ್ಯಕ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇಲ್ಲಿ ನೋಡ್ರಿ, ಅಂದ್ರ ಸುಮ ಏನ್ ಮಾಡಿದಾಳ, ಒಣಗಿದ ಮಡಕೆ ಕಾಳನ್ನ ತಗೊಂಡಾಳ. ಅದನ್ನ ತಗೊಂಡ್ ಏನ್ ಮಾಡ್ತಾಳ, ಅವನ್ನ ಇಡೀ ರಾತ್ರಿ ನೀರಾಗ ನೆನೆ ಇಟ್ಟಾಳ. ಅವನ ಮೂರ್ನಾಲ್ಕು ದಿನಗಳನ್ನ ಏನ್ ಮಾಡ್ತಾರ, ಕಟ್ ಏನ್ ಮಾಡ್ತಾಳ, ಫ್ರಿಜ್ನಾಗ ಇಟ್ಬಿಡ್ತಾಳ. ಆಗ ಹಂಗಾದಾಗ ಅವ ಏನಾಗಲ್ಲ, ಕಟ್ಟಿಡಂಗಿಲ್ಲ, ಫ್ರಿಜ್ದಾಗ ಡೈರೆಕ್ಟ್ ಹಂಗ ಇಟ್ಬಿಡ್ತಾಳ. ಹಂಗ ಹಂಗಾದಂತ ಸಂದರ್ಭದಲ್ಲಿ ಅವ ಮೊಳಕೆ ಒಡಂಗಿಲ್ಲ. ಇದರಿಂದ ಅವಳು ಏನ್ ಕಂಡ್ಕೋತಾಳ ಅಂತಂದ್ರ ಬೀಜ, ಅದಕ್ಕ ಇದಕ್ ಸರಿಯಾದ ಉತ್ತರ ನೋಡಿದ್ರ ಆಪ್ಷನ್ ಸಿ ಬೀಜಗಳು ಮೊಳಕೆ ಒಡೆಯಲು ಉಷ್ಣ ಅವಶ್ಯಕ. ಹೌದಾ? ಯಾಕಂದ್ರೆ ರೆಫ್ರಿಜರೇಟರ್ ಅನ್ನೋದು ಇದೊಂದ ತಂಪಿರ್ತೈತಿ. ಇದು ಇಲ್ಲಿ ತಂಪನಾಗ ಇಟ್ಟನಾಗಿಲ್ಲವ ಬೀಜಗಳು ಮೊಳಕೆ ಒಡೆಯಂಗಿಲ್ಲ. ಅದ್ ನಾವು ಸಾಮಾನ್ಯವಾಗಿ ಆ ಮೊಳಕೆ ಕಾಳನ್ನ ಆ ನೆನೆಸಿದ ಕಾಳನ್ನ ನಾವು ಕಟ್ಟಿ ಹಿಡಿದ್ರೆ ಏನಾಗ್ತೈತಿ, ಅದ ಅವು ಬೆಚ್ಚಗಾಗಿರ್ತಾವ ನೋಡ್ರಿ. ಬೆಚ್ಚಗಾಗಿ ಏನಾಗಿರ್ತಾವ, ಮೊಳಕೆ ಒಡೆದ್ ಹೊರಗೆ ಬರ್ತಾವ. ಅವ್ ಯಾವ ಸಾಮಾನ್ಯವಾಗಿ ಹೆಸರು ಕಾಳಾಗ್ಲಿ, ಮಡಕೆ ಕಾಳಾಗ್ಲಿ, ಯಾವ್ದೇ ಕಾಳಾಗ್ಲಿ ಅಥವಾ ಕಡಲೆ ಕಾಳ ನೀರ್ನಾಗ ನೆನೆ ಇಟ್ಬಿಟ್ಟ ಅವ್ನ ಮರ್ದಿನ ಏನ್ ಮಾಡ್ತೇವೆ ನಾವು ಸಾಮಾನ್ಯವಾಗಿ ಕಟ್ಟಿಟ್ಟು ಅಂದ್ರ ಅವ್ನ ಟೈಟ್ ಆಗಿ ಕಟ್ಟಿದ್ರೆ ಏನಾಕಾವ, ಉಷ್ಣ ಅಂದ್ರ ಏನ ತಾಪ ಹೆಚ್ಚಾಗಿ ಏನಾಗ್ತೈತ, ಆಟೋಮೆಟಿಕ್ ಆಗಿ ಮೊಳಕೆ ಎಲ್ಲ ಒಡೆದ್ ಬರ್ತಾವ. ಹಾಗಾದ್ರೆ ಬೀಜಗಳ ಮೊಳಕೆ ಒಡಕ್ ಏನ್ ಬೇಕಂದ್ರ ಉಷ್ಣ ಬೇಕಂತ ಇದನ್ನ ನಮ್ಗೆ ಗೊತ್ತಾಕೈತಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option C is a right answer. ಫ್ರಿಜ್ನಾಗ ಇಡ ಅವ್ನ ಸೈಡ್ ಇಟ್ಟು ನಾವು ಕಟ್ಟಿಟ್ರೆ ಆಟೋಮೆಟಿಕ್ ಮೊಳಕೆ ಬರ್ತಾವ. ಫ್ರಿಜ್ದಾಗ ತಂಪಿರೋದ್ರಿಂದ ಅಲ್ಲಿ ಏನಾಗಿಲ್ಲ, ಮೊಳಕೆ ಬರಕ್ ಸಾಧ್ಯ ಆಗೋದಿಲ್ಲ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದೀನಿ. ನೂರ ಐವತ್ತನೇ ಪ್ರಶ್ನೆ, ಶಕ್ತಿಯನ್ನು ಸೃಷ್ಟಿಸಲು ಅಥವಾ ನಾಶಗೊಳಿಸಲು ಸಾಧ್ಯವಿಲ್ಲ, ಆದರೆ ಒಂದು ರೂಪದಿಂದ ಇನ್ನೊಂದು ರೂಪ ರೂಪಕ್ಕೆ ಪರಿವರ್ತಿಸಬಹುದು. ಇದು ಯಾವ ನಿಯಮ? ಹೌದಾ? ಆಪ್ಷನ್ ಎ ನ್ಯೂಟನ್ ಚಲನೆ ನಿಯಮ, ಆಪ್ಷನ್ ಬಿ ವಿಶ್ವವ್ಯಾಪಿ ಗುರುತ್ವ ನಿಯಮ, ಆಪ್ಷನ್ ಸಿ ಶಕ್ತಿ ಸಂರಕ್ಷಣಾ ನಿಯಮ, ಆಪ್ಷನ್ ಡಿ ಜಲ್ ಉಷ್ಣೋತ್ಪಾ ಉಷ್ಣೋತ್ಪಾದನಾ ನಿಯಮ. ಹಾಗಾದ್ರ ಈಗ ಸರಿಯಾದ ಉತ್ತರ ಆಪ್ಷನ್ ಸಿ ಶಕ್ತಿ ಸಂರಕ್ಷಣಾ ನಿಯಮ. ಯಾವುದೇ ನೋಡ್ರಿ, ಸಾಮಾನ್ಯವಾಗಿ ಶಕ್ತಿಯನ್ನ ನಾವು ಸೃಷ್ಟಿಸಲು ಅಂದ್ರ ಅದನ್ನ ತಯಾರು ಮಾಡಕ್ಕೂ ಸಾಧ್ಯ ಇಲ್ಲ, ಅದನ್ನ ನಾಶ ಮಾಡಕ್ಕೂ ಸಾಧ್ಯ ಇಲ್ಲ. ಆದ್ರೆ ಶಕ್ತಿಯನ್ನ ಒಂದ್ ರೂಪದಿಂದ ನಾವು ಇನ್ನೊಂದ್ ರೂಪಕ್ಕ ಪರಿವರ್ತನೆ ಮಾಡ್ಬೋದು ಅಂತ ಹೇಳ್ಬೋದು. ಹೌದಾ? ಇದಕ್ ಸ ಇದಕ್ಕೊಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ ನೋಡ್ರಿ, ಈಗ ಸಾಮಾನ್ಯವಾಗಿ ವಿದ್ಯುತ್ ಶಕ್ತಿ ನಾವೇನ್ ಮಾಡ್ತೀವಿ, ರಾಸಾಯನಿಕ ಶಕ್ತಿಯಾಗಿ ಬ ಪರಿವರ್ತನೆ ಮಾಡ್ತೀವಿ. ಹೌದಾ? ಅದೇ ತರ ರಾಸಾಯನಿಕ ಶಕ್ತಿನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತೀವಿ. ಅಥವಾ ವಿದ್ಯುತ್ ಶಕ್ತಿ ನಾವು ಜಲಶಕ್ತಿಯಾಗಿ, ನಾವು ನೀರನ್ನ ಇದು ಮಾಡೋ ಸಂದರ್ಭ ನೋಡ್ರಿ, ವಿದ್ಯುತ್ ಶಕ್ತಿನ ಜಲಶಕ್ತಿಯಾಗಿ ಪರಿ ಇದು ಮಾಡ್ತೇವೆ, ಪರಿವರ್ತನೆ ಮಾಡ್ತೀವಿ. ಅಥವಾ ವಾಯು ಶಕ್ತಿಯನ್ನು, ವಾಯು ಏನ್ ಮಾಡ್ತೀವಿ ನಾವು, ವಿದ್ಯುತ್ ಶಕ್ತಿಯನ್ನ ವಾಯುವಿನ ಶಕ್ತಿ ಅಥವಾ ಗಾಳಿ ಶಕ್ತಿಯಾಗಿ ಪರಿವರ್ತನೆ ಮಾಡ್ತೀವಿ. ಹಾಗಾಗಿ ಶಕ್ತಿಯನ್ನ ಏನ್ ಮಾಡ್ಬೋದು ನಾವು, ಸೃಷ್ಟಿ ಮಾಡಕ್ಕೂ ಸಾಧ್ಯ ಇಲ್ಲ, ನಾಶ ಮಾಡಕ್ಕೂ ಸಾಧ್ಯ ಇಲ್ಲ. ಆದ್ರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕ ಬದಲಾಯಿಸಬಹುದು ಅಂತ ಇದರಿಂದ ನಮ್ಗೆ ಗೊತ್ತಾಗ್ತದೆ. ಇದು ಎದಕ್ಕೆ ಉದಾಹರಣೆ ಅಂದ್ರೆ, ಇದು ಯಾವ ನಿಯಮ ಅಂದ್ರೆ ಸಾರಿ ಯಾವ ನಿಯಮ ಅಂದ್ರೆ ಶಕ್ತಿ ಸಂರಕ್ಷಣಾ ನಿಯಮ ಅಂತ ಹೇಳ್ಬೋದು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೂರ ಐವತ್ತೊಂದನೇ ಪ್ರಶ್ನೆ, ಒಂದು ಕಬ್ಬಿಣದ ಗುಂಡು ಮತ್ತು ಹಾಳೆಯನ್ನು ನಿರ್ವಾತದಿಂದ ಒಟ್ಟಿಗೆ ಬಿಡಲಾಗುತ್ತದೆ.
ಆಪ್ಷನ್ ಎ ಕಬ್ಬಿಣದ ಗುಂಡು ಮೊದಲು ಭೂಮಿಯನ್ನು ತಲುಪುತ್ತದೆ. ಆಪ್ಷನ್ ಬಿ ಹಾಳೆಯು ಮೊದಲು ಭೂಮಿಯನ್ನು ತಲುಪುತ್ತದೆ. ಆಪ್ಷನ್ ಸಿ ಕಬ್ಬಿಣದ ಗುಂಡು ಮೊದಲು ಬಿದ್ದು ನಂತರ ಹಾಳೆ ಬೀಳುತ್ತದೆ. ಆಪ್ಷನ್ ಡಿ ಎರಡೂ ಒಟ್ಟಿಗೆ ಭೂಮಿಯನ್ನು ತಲುಪುತ್ತವೆ. ಸಾಮಾನ್ಯವಾಗಿ ಇಲ್ಲಿ ನೋಡ್ರಿ, ಒಂದು ಕಬ್ಬಿಣದ ಗುಂಡು ಮತ್ತ ಹಾಳೆಯನ್ನ ನಿರ್ವಾತ ಅಂದ್ರೆ ನಿರ್ವಾತ ಅಂತ ವರ್ಡ್ ಕೊಟ್ಟಾರ ಇಲ್ಲಿ, ನಿರ್ವಾತದಿಂದ ಒಟ್ಟಿಗೆ ಬಿಡಲಾಗ್ತೈತಿ ಅಂತ ಹೇಳ್ಯಾರ. ಹಾ ಹಂಗ ಹಾಗಂತ ಆದಂತ ಸಂದರ್ಭದಲ್ಲಿ ಸಾರಿ ಇದೇನಾಗ್ತದೆ ಅಂದ್ರ ಎರಡೂ ಒಟ್ಟಿಗೆ ಏನ್ ಮಾಡ್ತಾವ, ಭೂಮಿಯನ್ನು ತಲುಪ್ತಾವ ಅಂತ ಹೇಳ್ಬೋದು. ಇದಕ್ಕ ಸರಿಯಾದ ಉತ್ತರ option D is right answer. ನೋಡ್ರಿ, ಸಾಮಾನ್ಯವಾಗಿ ನಮ್ಗೆ ಏನ್ ಕಬ್ಬಿಣ ಗುಂಡು ವಜ್ಜೆ ಇರ್ತೈತಿ, ಅದ ಫಸ್ಟ್ ಭೂಮಿಗೆ ಬಂದ್ ತಲುಪ್ತೈತಿ ಅಂತ ಅನ್ಕೋತೇವೆ ನಾವು. ಅದಾದ್ರ ಗಾಳಿ ಹಗರ್ ಇರ್ತೈತಿ ಅಂತ, ಗಾಳಿ ಎಲ್ಲ ಸಾರಿ ಹಾಳೆ ಹಗರ ಇರ್ತೈತಿ, ಅದೇನ್ ಬೇಗ ಬರಂಗಿಲ್ಲ. ಕಬ್ಬಿಣದ ಗುಂಡು ವಜ್ಜೆ ಐತಿ ಅಂತ ಅದ ಫಸ್ಟ್ ಭೂಮಿ ಬಂದ್ ತಲುಪ್ತೈತಿ ಅಂತ ಹೇಳಿ ನಾವ್ ತಿಳ್ಕೊತೀವಿ. ಆದ್ರ ನಿರ್ವಾತ ಅಂದ್ರ ಗಾಳಿ ಇಲ್ದಿರುವಂತ ಪ್ರದೇಶದಿಂದ ಬಿಟ್ಟಾಗ, ಅಕಸ್ಮಾತ್ ಗಾಳಿ ಇದ್ದಂತ ಪ್ರದೇಶದಾಗ ಇವ್ ಎರಡು ಎಟ್ ಅ ಟೈಮ್ ಬಿಟ್ಟು ಅಂದ್ರೆ ಏನಾಕತಿ, ಕಬ್ಬಿಣದ ಗುಂಡ ಫಸ್ಟ್ ಬರ್ತೈತಿ. ಹಾಳೆಗೆ ಏನ ಹಾಳೆ ಏನಾಕೈತಿ, ಗಾಳಿ ಅದಕ್ಕ ಪ್ರತಿರೋಧ ಒಡ್ಡೋದ್ರಿಂದ ಹಾಳೆ ಬೇಗ ಭೂಮಿಗೆ ಬಂದ್ ತಲುಪಂಗಿಲ್ಲ. ಅಲ್ಲಿ ಕಬ್ಬಿಣದ ಗುಂಡು ಘನವಸ್ತು ಅದ ಭೂಮಿಗೆ ಬಂದ್ ತಲುಪ್ತೈತಿ. ಆದ್ರೆ ಇಲ್ಲಿ ಏನ್ ಒಂದ್ ವರ್ಡ್ ಬಳಸ್ಯಾರ, ನಿರ್ವಾತ. ನಿರ್ವಾತ ಅಂದ್ರೆ ಗಾಳಿ ಇಲ್ದಿರೋ ಪ್ರದೇಶದಿಂದ ನಾವ್ ಎಟ್ ಅ ಟೈಮ್ ಒಂದ್ ಆ ಎರಡು ವಸ್ತುಗಳನ್ನ ಒಮ್ಮೆ ಬಿಟ್ಟು ಏನಾಗ್ತದೆ, ಆ ಎರಡು ವಸ್ತುಗಳ ಭೂಮಿಗೆ ಎರಡು ವಸ್ತುಗಳು ಒಟ್ಟಿಗೆ ಬಂದು ತಲುಪ್ತಾವ ಅಂತ ಇದರಿಂದ ನಮ್ಗೆ ಗೊತ್ತಾಗ್ತೈತಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option D is a right answer. ನೂರ ಐವತ್ತೆರಡನೇ ಪ್ರಶ್ನೆ, ಮೈಕಾಲಜಿ ಅಧ್ಯಯನ ಯಾವುದಕ್ಕೆ ಸಂಬಂಧಪಟ್ಟಿದೆ? Option A virus, option B ಅಂಗಾಂಶ, ಆಪ್ಷನ್ ಸಿ ಶೈವಲ, ಆಪ್ಷನ್ ಡಿ ಶಿಲೀಂಧ್ರ. ಮೈಕಾಲಜಿ ಅನ್ನೋದ ಯಾವ್ದ್ರ ಅಧ್ಯಯನ ಅಂತ ಹೇಳ್ತೇವೆ ಅಂತ ನೋಡಿದ್ರ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಿಲೀಂಧ್ರ. ಶಿಲೀಂಧ್ರಗಳ ಅಧ್ಯಯನ ಮಾಡೋ ಶಾಸ್ತ್ರ ನಾವ್ ಅಂತೀವಿ ಮೈಕಾಲಜಿ ಅಂತೀವಿ. ಹಾಗಾದ್ರೆ ವೈರಸ್ಗಳ ಬಗ್ಗೆ ಅಧ್ಯಯನ ಮಾಡೋ ಶಾಸ್ತ್ರ ವೈರಾಲಜಿ ಅಂತೀವಿ. ವೈರಾಲಜಿ ವೈರಾಲಜಿ ಅಂದ್ರೆ ವೈರಸ್ಗಳ ಬಗ್ಗೆ ಅಧ್ಯಯನ ಮಾಡೋ ಶಾಸ್ತ್ರ ವೈರಾಲಜಿ ಅಂತೀವಿ. ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡೋ ಶಾಸ್ತ್ರವನ್ನ ಹಿಸ್ಟಾಲಜಿ. ಹಿಸ್ಟಾಲಜಿ ಹಿಸ್ಟಾಲಜಿ ಅಂದ್ರೆ ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡೋ ಶಾಸ್ತ್ರ ಹಿಸ್ಟಾಲಜಿ ಅಂತೀವಿ. ಶೈವಲಗಳ ಬಗ್ಗೆ ಅಧ್ಯಯನ ಮಾಡೋ ಶಾಸ್ತ್ರನ ಪೈಕಾಲಜಿ ಅಂತೀವಿ ನೋಡ್ರಿ. ಪೈಕಾಲಜಿ ಪೈಕಾಲಜಿ ಶಿಲೀಂಧ್ರದ ಮೈಕಾಲಜಿ. ಏನು ನೆನ್ಪಿಟ್ಕೋರಿ ಇದು, ಯಾಕಂದ್ರೆ ಯಾವ್ದು ಕೇಳ್ತಾರ ಹೇಳಕ್ ಬರಂಗಿಲ್ಲ ಎಕ್ಸಾಮ್ದಾಗ. ಮೈಕಾಲಜಿ. ಹಾಗಾದ್ರೆ ನೂರ ಐವತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಿಲೀಂಧ್ರ. ಇವು ನೂರ ಐವತ್ಮೂರನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲೇನ್ ಮಾಡಿದಾರ, ಕೆಲವೊಂದ್ ಕಡೆ ಮಾನವ ದೇಹದ ಇದನ್ನು ಕೊಟ್ಟಿದಾರ ಮೂಳೆಗಳನ್ನ, ಅದ ಯಾವ ಕಾರ್ಯವನ್ನು ಮಾಡ್ತಂತ ಇನ್ನೊಂದ್ ಸೈಡ್ ಕೊಟ್ಟಾರ. ಹಾಗಾದ್ರೆ ನೋಡ್ರಿ, ಒಂದೇದ್ ನೋಡ್ರಿ, ತಲೆಯ ಬುರುಡೆ, ಇಲ್ದಕ್ ಮುಂದೆ ಯಾವ್ದು ಕೊಟ್ಟಾರ, ಹೃದಯ ಮತ್ತು ಶ್ವಾಸಕೋಶದ ರಕ್ಷಣೆ, ಪಕ್ಕೆಲುಬು ಜೀವಿ ಕುಳಿತುಕೊಳ್ಳಲು ಸಹಾಯ, ಬೆನ್ನು ಮೂಳೆ ಮೆದುಳು ರಕ್ಷಣೆ, ಸೊಂಟದ ಮೂಳೆ ದೇಹವನ್ನು ಬಾಗಿಸಲು ಸಹಾಯಕ. ಹೌದಾ? ಹಾಗಾದ್ರೆ ಇದನ್ನ ಸರಿಯಾಗಿ ಹೊಂದಿಸಿ ಬರಿಬೇಕೀಗ. ಈಗ ನೋಡ್ರಿ, ಒಂದೇ ತಲೆ ಬುರುಡೆ. ತಲೆ ಬುರುಡೆ ಸಾಮಾನ್ಯವಾಗಿ ಅದೇನ್ ಮಾಡ್ತೈತೆ ಅಂತ ನೋಡಿದ್ರ, ತಲೆ ಬುರುಡೆ ತಲೆದಾಗಿರುತ್ತೆ. ತಲೆದಾಗ ಏನಿರ್ತೈತಿ ನಮ್ಗೆ ಇದ್ರಾಗ ನೋಡಿದ ಮೆದುಳು ಇರ್ತೈತಿ. ಆ ಮೆದುಳನ್ನ ರಕ್ಷಣೆ ಮಾಡೋದು ಯಾವ್ದ? ತಲೆ ಬುರುಡೆ. ಹೌದಾ? ಒಂದೇದಕ್ಕ ಸಿ ಬರ್ತೈತಿ. ಹೌದಾ? ನೆಕ್ಸ್ಟ್ ಪಕ್ಕೆಲುಬು ನೋಡ್ರಿ. ಪಕ್ಕೆಲುಬು ಎಲ್ಲಿ ಕಂಡು ಸಾಮಾನ್ಯವಾಗಿ ನಮ್ಮ ಎದೆಗೂಡಿನಲ್ಲಿ ಕಂಡು ಬರ್ತಾವ. ಹಾಗಾದ್ರ ಪಕ್ಕೆಲುಬು ಏನ್ ಮಾಡ್ತೈತಿ ಅಂದ್ರೆ ಹೃದಯ ಮತ್ತ ಶ್ವಾಸಕೋಶದ ರಕ್ಷಣೆ ಮಾಡ್ತೈತಿ.
ನೆಕ್ಸ್ಟ್ ಬೆನ್ನು ಮೂಳೆ. ಬೆನ್ನು ಮೂಳೆ ಎಲ್ಲಿ ಕಂಡು ಬರ್ತೈತಿ? ಸಾಮಾನ್ಯವಾಗಿ ಬೆನ್ನು ಮೂಳೆ ಹಿಂದ್ ಬರ್ ಹಿಂದ್ ಕಂಡು ಬರ್ತೈತಲ್ಲ, ಅದೇನ್ ಮಾಡ್ತೈತಿ, ಸಹಾಯ ಮಾಡ್ತೈತಿ ನೋಡ್ರಿ. ಜೀವಿಗಳು ಕುಳಿತುಕೊಳ್ಳಲು ಸಹಾಯ ಮತ್ತು ದೇಹವನ್ನು ಬಾಗಿಸಲು ಸಹಾಯ. ಸಾಮಾನ್ಯವಾಗಿ ಬೆನ್ನು ಮೂಳೆ ದೇಹವನ್ನು ಮುಂಬ ಮುಂಬ ಮುಂದೆ ಅಥವಾ ಹಿಂದೆ ಭಾಗಕ್ಕೆ ಏನ್ ಮಾಡ್ತೈತಿ, ಸಹಾಯ ಮಾಡ್ತೈತಿ. ಹಾಗಾದ್ರೆ ಇದು ಮೂರನೇದ ಡಿ. ನೆಕ್ಸ್ಟ್ ಸೊಂಟದ ಮೂಳೆ. ಸೊಂಟದ ಮೂಳೆ ಐತೆ, ಅದೇನ್ ಮಾಡ್ತೈತಿ ಅಂದ್ರೆ ಜೀವಿಗಳು ಕುಳಿತುಕೊಳ್ಳಕ ಸಹಾಯ ಮಾಡ್ತೈತಿ. ಹಾಗಾದ್ರೆ ಇದು ನೋಡ್ರಿ ಸರಿಯಾದ ಉತ್ತರ ನೋಡ್ರಿ, ಒಂದನೇದು ಸಿ ಎ ಸಿ ಅಂದ್ರೆ ಇಲ್ಲಿ ನೋಡಿ first one A C, sorry ಎರಡನೇದು two A, three three D, four B. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ option C is a right answer ಅಂತ ಹೇಳ್ಬೋದು. ಇವ್ ನೋಡ್ಕೋರಿ, ಯಾಕಂದ್ರೆ ಮುಂಬೈ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಇತ್ತೀಚೆಗೆಲ್ಲ ಹೊಂದಿಸಿ ಬರೀರಿ ಮತ್ತೆ ಹೇಳಿಕೆ ರೂಪದಾಗ ಪ್ರಶ್ನೆಯನ್ನ ಕೇಳ್ತಾರ. ನೂರ ಐವತ್ನಾಲ್ಕನೇ ಪ್ರಶ್ನೆ, ಏಕ ಪರಮಾಣೀಯತೆ ಹೊಂದಿರುವ ಧಾತು. Option A hydrogen, option B oxygen, option C nitrogen, option D helium. ಇಲ್ಲಿ ಏಕ ಪರಮಾಣೀಯತೆ ಹೊಂದಿರುವ ಧಾತು ಯಾವ್ದಂತ ನೋಡೋದಾದ್ರ ಆಪ್ಷನ್ ಡಿ ಹೀಲಿಯಂ ಅಂತ ಹೇಳ್ಬೋದು. ಸಾಮಾನ್ಯ ನಾವು ಹೈಡ್ರೋಜನ್ ಬರ್ಬೇಕಾದ್ರೆ ಎಷ್ಟು ಅಂತ ಬರ್ತೀವಿ ನೋಡಿ, ಎಷ್ಟು oxygen O two, nitrogen N two ಅಂತ ಬರ್ತೀವಿ. ಆದ್ರೆ ಹೀಲಿಯಂನ ಎಚ್ ಒನ್ ಅಂತನ ಬರಿತೀವಿ. ಹಾಗಾಗಿ ಏಕ ಪರಮಾಣುತೆ ಹೊಂದಿರುವ ಧಾತು ರೀತಿಯಾಗಿ ಬರ್ತಾವ ನೋಡಿ, ಏಕ ಪರಮಾಣು, ದ್ವಿಪರಮಾಣು, ಬಹುಪರಮಾಣುತೆ. ಆದ್ರ ಏಕ ಪರಮಾಣುತೆ ಹೊಂದಿರುವ ಧಾತು ಯಾವ್ದಂದ್ರ helium. Option D is a right answer. Next ನೋಡ್ರಿ ನೂರ ಐವತ್ತೈದನೇ ಪ್ರಶ್ನೆ, ತಣ್ಣನೆಯ ನೀರು ಮತ್ತು ಮಂಜುಗಡ್ಡೆ ಇರುವ ಗಾಜಿನ ಲೋಟದ ಹೊರ ಮೇಲ್ಮೈಯಲ್ಲಿ ನೀರಿನ ಹನಿಗಳು ಸಂಗ್ರಹವಾಗಲು ಕಾರಣವೇನು? ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆಪ್ಷನ್ ಎ ಲೋಟದ ಹೊರಗೆ ಆವಿಯಾಗುವಿಕೆ, ಆಪ್ಷನ್ ಬಿ ಗಾಳಿಯಲ್ಲಿನ ನೀರಾವಿಯು ಸಾಂದ್ರೀಕ ಸಾಂದ್ರೀಕರಣಗೊಳ್ಳುವಿಕೆ, ಆಪ್ಷನ್ ಸಿ ಮಂಜುಗಡ್ಡೆ ಲೋಟದ ಮೂಲಕ ಕರಗುತ್ತದೆ, ಆಪ್ಷನ್ ಡಿ ಲೋಟದ ಮೂಲಕ ನೀರು ಸೋರುತ್ತದೆ. ಇಲ್ಲಿ ತಣ್ಣನೆಯ ನೀರು ಅಥವಾ ಮಂಜುಗಡ್ಡೆ ಇರುವ ಗಾಜಿನ ಲೋಟ ಅಂದ್ರೆ ತಣ್ಣನೆಯ ನೀರು ಅಥವಾ ಈಗ ಒಂದು ಗ್ಲಾಸ್ ಗಾಜಿನ ಗ್ಲಾಸ್ ಐಸ್ ಅಥವಾ ಮಂಜುಗಡ್ಡೆಯನ್ನು ಹಾಕಿದಾಗ ಅದ್ರ ಹೊರ ಮೇಲ್ಮೈಯಲ್ಲಿ ಸಾಮಾನ್ಯವಾಗಿ ಇದು ಗ್ಲಾಸ್ ಇದ್ರ ಹೊರ ಮೇಲೆ ಸಾಮಾನ್ಯವಾಗಿ ನೀರಿನ ಗುಳ್ಳೆಗಳು ಬಂದು ಕೂಡ್ತಾವ ನೋಡ್ರಿ. ಹಂಗ ಕಾರಣ ಏನಂತ ಕೇಳಿದಾರ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಗಾಳಿಯಲ್ಲಿನ ನೀರಾವಿ ಸಾಂದ್ರೀಕರಣಗೊಳ್ಳುವಿಕೆ. ಸಾಮಾನ್ಯವಾಗಿ ತಂಪು ನೀರು ಅಥವಾ ಮಂಜುಗಡ್ಡೆ ಅನ್ನೋದು ಗ್ಲಾಸ್ ಹಾಕೋದ್ರಿಂದ ಏನಾಗ್ತೈತಿ ಅಂದ್ರ ಅದ್ರ ಮೂಲಕ ಈ ಗಾಳಿಯಲ್ಲಿರುವಂತ ನೀರಾವಿ ಏನಾಗ್ತೈತಿ, ಅದ್ರ ಮೂಲಕ ಅವ್ರ ಅದ್ರ ಮೂಲಕ ಬಂದ್ ಏನಾಗ್ತೈತಿ ಈ ಗ್ಲಾಸಿನ ಮೇಲೆ ಏನಾಗ್ತೈತಿ ಸಾಂದ್ರೀಕರಣ ಸಂಗ್ರಹ ಆಗ್ತೈತಿ. ಹಾಗಾಗಿ ಅದೇನಾಗ್ತೈತಿ ನೀರಾವಿ ಏನಾಗ್ತೈತಿ ಗಾಳಿಯಲ್ಲಿನ ನೀರಾವಿ ಸಾಂದ್ರೀಕರಣಗೊಳ್ಳೋದ ಏನಾಗ್ತೈತಿ ಇದಕ್ಕೆ ಕಾರಣ ಅಂತ ಹೇಳ್ಬೋದು. Option B is a right answer. ನೂರ ಐವತ್ತೈದನೇ ನೂರ ಐವತ್ತಾರನೇ ಪ್ರಶ್ನೆ, ಕಂಪ್ಯೂಟರ್ ಚಿಪ್ನಲ್ಲಿ ತಯಾರಿಕೆಯಲ್ಲಿ ಬಳಸುವ ಮೂಲ ವಸ್ತು. ಆಪ್ಷನ್ ಎ ಬೆಳ್ಳಿ, option B silicon, option C ಕ್ಯಾಲ್ಸ್ carbon, option D aluminium. ಸಾಮಾನ್ಯವಾಗಿ ಕಂಪ್ಯೂಟರ್ ಚಿಪ್ನಲ್ಲಿ ಬಳಕೆ ತಯಾರಿಕೆಯಲ್ಲಿ ಬಳಕೆ ಮಾಡುವಂತ ಮೂಲ ವಸ್ತು ಯಾವ್ದಂತ ನೋಡಿದ್ರ ಅಲ್ಲಿ ಸಿಲಿಕಾನ್ ಅನ್ನು ಬಳಕೆ ಮಾಡ್ತೀವಿ ನೋಡಿ. Option B is a right answer ಅಂತ ಹೇಳ್ಬೋದು.
ನೂರ ಐವತ್ತೇಳನೇ ಪ್ರಶ್ನೆ, ನೂರ ಐವತ್ತೇಳನೇ ಪ್ರಶ್ನೆ, ಮರುಭೂಮಿ ವಾತಾವರಣದಲ್ಲಿ ಬದುಕಲು ಪಾಪಸ್ಕಳ್ಳಿ ಮಾಡಿಕೊಂಡಿರುವ ಹೊಂದಾಣಿಕೆಗಳು ಹೇಗಿವೆ? ಆಪ್ಷನ್ ಎ, ಪಾಪಸ್ಕಳ್ಳಿ ಸಸ್ಯದಲ್ಲಿ ದ್ಯುತಿ ಸಂಶ್ಲೇಷಣೆಯು ಸಾಮಾನ್ಯವಾಗಿ ಕಾಂಡದಲ್ಲಿ ನಡೆಯುತ್ತದೆ. ಆಪ್ಷನ್ ಬಿ, ಕಾಂಡವು ದಪ್ಪನೆಯ ಮೇಣದಂತ ಪದರದಿಂದ ಆವೃತವಾಗಿದ್ದು ಅಂಗಾಂಶಗಳಲ್ಲಿ ನೀರು ಸಂಗ್ರಹಣೆಗೆ ಸಹಾಯಕವಾಗುತ್ತದೆ. ನೆಕ್ಸ್ಟ್ ಪಾಪ ಆಪ್ಷನ್ ಸಿ, ಪಾಪಸ್ಕಳಿ ಸಸ್ಯದ ಬೇರುಗಳು ನೀರನ್ನು ಹೀರಿಕೊಳ್ಳಲು ಮಣ್ಣಿನಲ್ಲಿ ಆಳವಾಗಿ ಇಳಿದಿರುವುದು. ಆಪ್ಷನ್ ಡಿ, ಮೇಲಿನ ಎಲ್ಲವೂ ಸರಿಯಾಗಿ. ಸಾಮಾನ್ಯವಾಗಿ ಮರುಭೂಮಿದಾಗ ಪಾಪಸ್ಕಳಿಗಳು ಕಂಡು ಬರ್ತಾವ. ಆ ಪಾಪಸ್ಕಳಿಗಳು ಅಲ್ಲಿ ಮರುಭೂಮಿದಾಗ ಬದುಕಾಕ ಅವೇನ್ ಹೊಂದಾಣಿಕೆ ಮಾಡ್ಕೊಂಡ ಅಂತ ನೋಡಿದ್ರ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಆಕೈತಿ ನೋಡ್ರಿ. ಇಲ್ಲಿ ನೋಡ್ರಿ, option D is right answer. ಪಾಪಸ್ಕಳಿ ಸಸ್ಯದಲ್ಲಿ ದ್ಯುತಿ ಸಂಶ್ಲೇಷಣೆ ಸಾಮಾನ್ಯವಾಗಿ ಕಾಂಡದಲ್ಲಿ ಕಂಡು ಬರ್ತೈತಿ. ನಮಗ ಸಸ್ಯದಾಗ ಎಲೆ ಭಾಗದಲ್ಲಿ ಕಂಡು ಬಂದ್ರ ಈ ಪಾಪಸ್ಕಳಿದಾಗ ಕಾಂಡ ಭಾಗದಲ್ಲಿ ಕಂಡು ಬರ್ತೈತಿ ನೋಡ್ರಿ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವುದು ಪಾಪಸ್ಕಳಿದಾಗ ಕಾಂಡದಾಗ ಕಂಡು ಬರ್ತೈತಿ. ಎಲೆ ಸಾಮಾನ್ಯವಾಗಿ ಉಳಿದ ಎಲೆ ಎಲೆದಾಗ ಎಲೆದಾಗ ಕಂಡು ಬರ್ತೈತಿ ದ್ಯುತಿ ಸಂಶ್ಲೇಷಣೆ ಉಳಿದಂತ ಸಸ್ಯದಲ್ಲಿ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೂರ ಐವತ್ತೆಂಟನೇ ಪ್ರಶ್ನೆ, ಅಮೋನಿಯಾದಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಯ ಅನುಪಾತ. ಹೌದಾ? ಇಲ್ಲಿ ನೋಡ್ರಿ, option A three raise to four three raise to fourteen, option B one raise to eight, option C fourteen raise to three, option D two raise to one. ಇದು ಕೂಡ ಈಗಾಗಲೇ ಎಕ್ಸಾಮ್ದಾಗ ಕೇಳಿದಾರ ನೋಡ್ರಿ, ಮೇ ಬಿ ಎರಡ್ ಎರಡ್ ಸಾವಿರ ಇಪ್ಪತ್ತೊಂದರಾಗ ಏನೋ ಕೇಳಿದಾರ ನೋಡ್ರಿ ಪ್ರಶ್ನೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಅಮೋನಿಯನ್ ಸಾಮಾನ್ಯವಾಗಿ ಡೈರೆಕ್ಟ್ ಹೆಂಗ್ ಬರ್ತದೆ ಅಂದ್ರೆ ಎನ್ ಎಚ್ ತ್ರೀ ಅಂತ ಬರ್ತೀವಿ. ಹಾಗಾದ್ರೆ ಇಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ ಅನುಪಾತ ಎಷ್ಟು, ರಾಶಿ ಅನುಪಾತ ಅಥವಾ ದ್ರವ್ಯರಾಶಿ ಅನುಪಾತ ಎಷ್ಟು ಇರ್ತದೆ ಅಂತ ನೋಡಿದ್ರ ಆಪ್ಷನ್ ಸಿ ಫೋರ್ಟೀನ್ ರಷ್ಟು ತ್ರೀ ಇರ್ತೈತಿ. ಇಲ್ಲಿ ನೈಟ್ರೋಜನ್ ಅಟಾಮಿಕ್ ನಂಬರ್ ನೋಡ್ರಿ, ನೈಟ್ರೋಜನ್ ಅಟಾಮಿಕ್ ನಂಬರ್ ಪರಮಾಣು ಸಂಖ್ಯೆ ಏಳು ಐತಿ, ಅದ್ರ ಪರಮಾಣು ರಾಶಿ ಸಂಖ್ಯೆ ರಾಶಿ ಸಂಖ್ಯೆ ಇದ ಪರ ಅಟಮ್ ಪರಮಾಣು ಸಂಖ್ಯೆ ಪರಮಾಣು ಸಂಖ್ಯೆ ಏಳು ಐತಿ ನೈಟ್ರೋಜನ್ದ, ಅದರ ರಾಶಿ ಸಂಖ್ಯೆ ಹದಿನಾಲ್ಕು ಐತಿ. ಹೈಡ್ರೋಜನ್ದ ಅದ ಅಟಾಮಿಕ್ ಸಂಖ್ಯೆ ಒಂದ್ ಐತಿ, ಅದರ ರಾಶಿ ಸಂಖ್ಯೆ ಒನ್ ಪಾಯಿಂಟ್ ಜೀರೋ ಜೀರೋ ಹಿಂಗ್ ಸಮಥಿಂಗ್ ಐತಿ. ಹೌದಾ? ಹಾಗಾದ್ರೆ ಇದರದ ದ್ರವ್ಯರಾಶಿ ಅಥವಾ ರಾಶಿಯ ಅನುಪಾತ ಎಷ್ಟೈತಿ ಅಂತ ನೋಡಿದ್ರ ಫೋರ್ಟೀನ್ ರಷ್ಟು, ಇಲ್ಲಿ ಹೈಡ್ರೋಜನ್ ಎಷ್ಟ ಮೂರ್ ಅದಾವ, ಹಾಗಾಗಿ ಫೋರ್ಟೀನ್ ರಷ್ಟು ತ್ರೀ, ಇದನ್ನ ಫೋರ್ಟೀನ್ ರಷ್ಟು ತ್ರೀ ಅಂತ ಹೇಳ್ಬೋದು. Option C is right answer. ಹಾಗಾದ್ರೆ ಒನ್ ರಷ್ಟು ಏಟ್ ಇದರಿಂದ ನೀರಿನ ದ್ರವ್ಯರಾಶಿ, ನೀರಿನಾಗ ಹೈಡ್ರೋಜನ್ ಮತ್ತ ಆಕ್ಸಿಜನ್ ಬರ್ತದೆ ಎಷ್ಟು, ನೀರಿನ ದ್ರವ್ಯರಾಶಿ ಅನುಪಾತ ಕೇಳಿದ್ರ ಒನ್ ರಷ್ಟು ಏಟ್, ಅದ ನೀರಿನ ನೀರಿನ ಅನುಪಾತ ಕೇಳಿದ್ರ ಟೂ ರಷ್ಟು ಒನ್. ಕನ್ಫ್ಯೂಸ್ ಆಕೈತಿ ನೋಡ್ರಿ, ದ್ರವ್ಯರಾಶಿ ಬೇರೆ ಮತ್ತ ಕೇವಲ ಅನುಪಾತ ಕೇಳಿದ್ರೆ ಹಿಂಗ್ ಬರಿಬೋದು. ಅನುಪಾತ ಕೇಳಿದ್ರೆ ಟೂ ರಷ್ಟು ಒನ್, ಅದರ ದ್ರವ್ಯರಾಶಿ ಕೇಳಿದ್ರೆ ಒನ್ ರಷ್ಟು ಏಟ್. ಹಾಗಾದ್ರೆ ಇದಕ್ಕೆ ಅಮೋನಿಯಾದಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ ರಾಶಿ ಅನುಪಾತ ಕೇಳಿದ್ರೆ ಫೋರ್ಟೀನ್ ರಷ್ಟು ತ್ರೀ ಅಂತ ಹೇಳ್ಬೋದು. Option C is right answer. ನೂರ ಐವತ್ತೊಂಬತ್ತನೇ ಪ್ರಶ್ನೆ, ಮಿಂಚು ಕಾಣಿಸಿದ ಸ್ವಲ್ಪ ಸಮಯದ ನಂತರ ಗುಡುಗಿನ ಶಬ್ದ ಕೇಳಿಸುತ್ತದೆ, ಇದಕ್ಕೆ ಸರಿಯಾದ ಕಾರಣ?
ಆಪ್ಷನ್ ಎ ಜವ್ ಶಬ್ದದ ಜವವು ಬೆಳಕಿನ ಜವಕ್ಕಿಂತ ಕಡಿಮೆ ಇದೆ. ಆಪ್ಷನ್ ಬಿ ಶಬ್ದದ ಜವವು ಬೆಳಕಿನ ಜವಕ್ಕಿಂತ ಹೆಚ್ಚು ಇದೆ. ಆಪ್ಷನ್ ಸಿ ಶಬ್ದ ಮತ್ತು ಬೆಳಕಿನ ಜವು ಎರಡೂ ಸಮವಾಗಿದೆ. ಆಪ್ಷನ್ ಡಿ ಯಾವುದೂ ಅಲ್ಲ. ಸಾಮಾನ್ಯವಾಗಿ ಮಳೆ ಬರೋಕ್ಕಿಂತ ಮುಂಚೆ ಮಿಂಚು ಕಾಣಿಸ್ತೈತಿ ನೋಡಿ, ಮಿಂಚು ಕಾಣಿಸಿದ ಸ್ವಲ್ಪ ಸಮಯ ಆದ ನಂತರ ಗುಡುಗಿನ ಶಬ್ದ ಕೇಳಿಸ್ತೈತಿ. ಹಿಂಗಾಗಿ ಕಾರಣ ಏನಂತ ಕೇಳಿದಾರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶಬ್ದದ ಜವು ಬೆಳಕಿನ ಜವಕ್ಕಿಂತ ಕಡಿಮೆ ಐತಿ. ಸಾಮಾನ್ಯವಾಗಿ ಶಬ್ದದ ಜವ ಶಬ್ದದ ಸ್ಪೀಡ ಬೆಳಕಿನ ಬೆಳಕಿನ ಸ್ಪೀಡ್ಗಿಂತ ಕಡಿಮೆ ಐತಿ. ಹಾಗಾಗಿ ಅದಕ್ಕೆ ಏನಾಗ್ತದೆ, ಫಸ್ಟ್ ಮಿಂಚು ಕಾಣಿಸ್ತೈತಿ ಅಂದ್ರೆ ಬೆಳಕು ಕಾಣಿಸ್ತೈತಿ, ಅದರ ನಂತರ ಏನಾಗ್ತೈತಿ ಶಬ್ದ, ಗುಡುಗಿನ ಶಬ್ದ ನಮಗೆ ಕೇಳಿಸ್ತೈತಿ. ಇದಕ್ಕೆ ಕಾರಣ ಎಷ್ಟ, ಶಬ್ದದ ಜವ ಬೆಳಕಿನ ಜವಕ್ಕಿಂತ ಕಡಿಮೆ ಐತಿ. ಹಾಗಾಗಿ ಇದ option A is the right answer. ಮಳೆ ಬರುವಂತ ಸಂದರ್ಭದಲ್ಲಿ ಫಸ್ಟ್ ಮಿಂಚು ಕಾಣ್ತೈತಿ, ಆ ನಂತರ ಗುಡುಗಿನ ಶಬ್ದ ಕೇಳಿಸ್ತೈತಿ ನಮಗೆ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಕೊನೆಯ ಪ್ರಶ್ನೆ, ಮಾನವನ ನೂರ ಅರವತ್ತರ ಪ್ರಶ್ನೆ, ಮಾನವನ ಹೆಣ್ಣು ಸಂತಾನೋತ್ಪ ಸಂತಾನೋತ್ಪತ್ತಿಯ ವ್ಯೂಹದಲ್ಲಿ ಅಂಡವು ಯೋನಿಗೆ ಹಾದು ಹೋಗುವ ಸರಿಯಾದ ಅನುಕ್ರಮಣಿಕೆ. ಇದು ಎರಡ್ ಸಾವಿರ ಇಪ್ಪತ್ನಾಲ್ಕರ ಟಿ ಇ ಟಿಯಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. ಹೌದಾ? ಇದಕ್ಕೆ ಆಪ್ಷನ್ ಎ ಅಂಡಾಶಯ, ಗರ್ಭಕೋಶ, ಅಂಡನಾಳ, ಗರ್ಭಕೋಶದ ಕಂಠ ಮತ್ತು ಯೋನಿ. ನೆಕ್ಸ್ಟ್ ಆಪ್ಷನ್ ಬಿ ಅಂಡಾಶಯ, ಅಂಡನಾಳ, ಗರ್ಭಕೋಶದ ಕಂಠ, ಗರ್ಭಕೋಶ, ಯೋನಿ. ಆಪ್ಷನ್ ಸಿ ಅಂಡಾಶಯ, ಗರ್ಭಕೋಶದ ಕಂಠ, ಗರ್ಭಕೋಶ, ಅಂಡನಾಳ, ಯೋನಿ. ನೆಕ್ಸ್ಟ್ ಆಪ್ಷನ್ ಡಿ ಅಂಡಾಶಯ, ಅಂಡನಾಳ, ಗರ್ಭಕೋಶ, ಗರ್ಭಕೋಶದ ಕಂಠ, ಯೋನಿ. ಸಾಮಾನ್ಯವಾಗಿ ಮಾನವನಲ್ಲಿ ಹೆಣ್ಣು ಸಂತಾನೋತ್ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಯೋನಿಗೆ ಹೆಂಗ್ ಹಾದು ಹೋಗ್ತೈತಿ ಅಂತ ನೋಡೋದಾದ್ರ ಅದಕ್ಕೆ ಸರಿಯಾದ ಅನುಕ್ರಮಕ್ಕೆ ಫಸ್ಟ್ ಅಂಡಾಶಯಕ್ಕೆ ಹೋಗ್ತೈತಿ. ಅಂಡಾಶಯದಿಂದ ಏನಾಕತಿ, ಅದ ಅಂಡನಾಳಕ್ಕೆ ಹೋಗ್ತೈತಿ. ಅಂಡನಾಳದಿಂದ ಗರ್ಭಕೋಶಕ್ಕೆ ಹೋಗ್ತೈತಿ, ಗರ್ಭಕೋಶದಿಂದ ಗರ್ಭಕಂಠಕ್ಕೆ ಹೋಗ್ತೈತಿ, ಗರ್ಭಕಂಠದಿಂದ ಯೋನಿಗೆ ಹೋಗ್ತೈತಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option D is the right answer. ಅಂಡಾಶಯ, ಅಂಡನಾಳ, ಗರ್ಭಕೋಶ, ಗರ್ಭಕೋಶದ ಕಂಠ, ನೆಕ್ಸ್ಟ್ ಯೋನಿ. Option D is the right answer. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ಇಪ್ಪತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ. ಸಾಧ್ಯವಾದಷ್ಟು ಯಾರೆಲ್ಲ T E T, G P T, H S T prepare ಆಗ್ತಿದ್ರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.